ಕನ್ನಡ ಚಿತ್ರರಂಗದ ಭದ್ರಕೋಟೆ ಬುನಾದಿ challenging star D boss Darshan ರವರ ಬಗ್ಗೆ ತೆಲುಗು ಹೇಟರ್ಸ್ಗಳು ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ಅದನ್ನ ಟ್ಯಾಗ್ ಮಾಡಿ ಅದನ್ನ ಟ್ರೆಂಡ್ ಮಾಡ್ಲಿಕ್ಕೆ ನೋಡಿದಂತಹ ನಮ ಹೇಳ್ಬೇಕಾಗಿಲ್ಲ, ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಂದ್ರೆ ಕನ್ನಡ ಚಿತ್ರರಂಗದ ಒಂದು ಬುನಾದಿ, ಈಗಿನ ಪೀಳಿಗೆಯ ಕನ್ನಡ ಚಿತ್ರರಂಗದ ಪ್ರಬುದ್ಧ ನಾಯಕ ನಟ, ಯಾರೇ ಬಂದರೂ ಕನ್ನಡದ ಪರವಾಗಿ ನಿಲ್ತಕ್ಕಂತಹ ನಟ. ಕನ್ನಡದಲ್ಲಿ ಒಂಥರ ಹೇಗ್ ಗೊತ್ತಾ ಇವರು, ಒಂಥರ ಕೌರವರ ಕಡೆ ದುರ್ಯೋಧನನಿದ್ದಂತೆ, ಪಾಂಡವರ ಕಡೆ ಭೀಮನಿದ್ದಂತೆ, ಆ ರೀತಿ ಕನ್ನಡ ಚಿತ್ರರಂಗದಲ್ಲಿ ಹುಟ್ಟುಹಾಕಿ ಮೆರಿತಾ ಇರುವಂತಹ ಕನ್ನಡ ಚಿತ್ರರಂಗದ ಏಕೈಕ star challenging star D boss, Kannada ಚಿತ್ರರಂಗದ ಒಂದು ಭದ್ರ ಒಂದು ಕೋಟೆಯಂತೆ ಮಿಂಚುತ್ತಾ ಇರುವಂತಹ challenging star D boss Darshan ಅವರು. ಇವರನ್ನ ಮುರಿಲಿಕ್ಕೆ, ಇವರನ್ನ ನೆಗೆಟಿವ್ ಮಾಡಲಿಕ್ಕೆ ತೆಲುಗು ಟ್ರೋಲರ್ಸ್ಗಳು ಬಂದ್ರು. ಐಲು ಪೈಲುಗಳು ಇವರೆಲ್ಲ, ಐಲು ಪೈಲುಗಳಂತಾರೆ ಇವ್ರನ್ನೆಲ್ಲ. ಏನೋ ಮಾಡಿ ಒಟ್ಟಿನಲ್ಲಿ ದರ್ಶನ್ ಅವರನ್ನ ನೆಗೆಟಿವ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತೆಲುಗು ಟ್ರೋಲರ್ಸ್ಗಳಿಗೆ ಯಾಕೆ ಅವರಿಗೆ ಅಂತ ಉರಿ ಬಿಟ್ಟಿದ್ದು ಅಂತ ಹೇಳ್ತೀನಿ ಕೇಳಿ. ಯಾಕೆ ಬಿಟ್ಟಿದ್ದು ಅಂದ್ರೆ, ಒಂದು ಡಿ ಬಾಸ್ ಅಭಿಮಾನಿಗಳ ಫ್ಯಾನ್ ಪೇಜಲ್ಲಿ ಬಂತು ಒಂದು ಪೋಸ್ಟ್, ಇಡೀ KFIಗೆ number 1 challenging star Darshan sir ಅಂತೇಳಿ ಒಂದು ಮತ್ತೆ ಕಮ್ ಬ್ಯಾಕ್ ಆದ್ರು, ಕನ್ನಡ ಚಿತ್ರರಂಗದಲ್ಲಿ ಡೆವಿಲ್ ಆಗಿ ಮೆರಿತಾ ಇದ್ದಾರೆ, ಎಲ್ಲ ಕಡೆನೂ ದರ್ಶನ್ ಅವರು ಮತ್ತೆ ಕಮ್ ಬ್ಯಾಕ್ ಆದ್ರು ಅಂತೇಳಿ ಅವರ ಫ್ಯಾನ್ ಪೇಜಲ್ಲಿ ಅವ್ರು ಹಚ್ಕೊಳ್ತಾರ್ರಿ. ಅದನ್ನ ಕೇಳಕ್ಕೆ ಯಾರಿಗೆ ಸಾಧ್ಯ? ಅವ್ರೇನು ಬೇರೆಯವ್ರ ಬಗ್ಗೆ ಅವಮಾನ ಮಾಡಿದ್ರ ಅಥವಾ ಇನ್ಯಾರ ಬಗ್ಗೆ ಆದ್ರೂ ಹೇಳನೆ ಮಾಡಿದ್ರ? ಅವ್ರ ನಟನಿಗೆ ಅವ್ರು ಕೊಡ್ತಾ ಇದ್ದಾರೆ, ಅವ್ರ ನಟನದ ಏನಿದೆಯೋ ಅವ್ರು ಪೋಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ನೋಡಿದಂತಹ ಉರ್ಕೊಂಡು ಉಪ್ಪು ಹಾಕಿರುವಂತಹ ತೆಲುಗು ಟ್ರೋಲರ್ಸ್ಗಳಿಗೆ ಬೆಂಕಿ ಬಿತ್ತು. ಏ ನಮ್ಮ ನಟರನ್ನು ಮೀರಿಸಿಬಿಟ್ಟಲ್ಲ ಈತ ದರ್ಶನ್, ಇನ್ನು ಬಿಡಬಾರದು ಅಂತೇಳಿ ನೆಗೆಟಿವ್ ಸ್ಪ್ರೆಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಅದನ್ನ ಟ್ರೆಂಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. 10% 30 ಟ್ರೋಲರ್ಸ್ಗಳು ಸೇರ್ಕೊಂಡು 10% ಟ್ರೆಂಡ್ ಮಾಡಿದ್ರು. 10% ಟ್ರೆಂಡ್ ಆಗ್ತಾ ಇದ್ದಂತೆ ದರ್ಶನ್ ಅಭಿಮಾನಿಗಳ ಕಣ್ಣಿಗೆ ಬೀಳ್ತಾ ಇದ್ದಂತೆನೆ 1 ಗಂಟೆ 45 ನಿಮಿಷದಲ್ಲಿ ಡಿ ಬಾಸ್ ಅನ್ನೋ ಹ್ಯಾಶ್ ಟ್ಯಾಗ್ ನ ಉಪಯೋಗಿಸಿಕೊಂಡು 120 ಪಟ್ಟ ಮೇಲೆ ಕನ್ನಡ ಚಿತ್ರರಂಗದ ಒಂದು ಕೋಟೆಯಷ್ಟೇ ಬಲಿಷ್ಠವಾಗಿರೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರನ್ನ ಕೆಣಕಿ ಅವರನ್ನ ತೆಲುಗು ಟ್ರೋಲರ್ಸ್ಗಳು ಒಂದಿಷ್ಟು ಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ಎಲ್ಲ ನಿಮ್ಮ ನಟ ಹೀಗೆ, ನಿಮ್ಮ ನಟ ಹೀಗೆ ಅಂತೇಳಿ ಕೆಲವೊಂದಿಷ್ಟು ಟ್ರೋಲ್ಗಳಲ್ಲಿ ಟ್ರೋಲ್ ಮಾಡಿದ್ರು ತೆಲುಗು ಟ್ರೋಲರ್ಸ್. ಆದ್ರೆ ಕನ್ನಡದ ಆದಿ ಬುನಾದಿ, ಕನ್ನಡದ ಕಿಂಗ್ ಮ್ಯಾನ್, ಕನ್ನಡ ಚಿತ್ರರಂಗದ ಭದ್ರ, ಈ ರೀತಿಯಾಗಿ ಒಂದು ಕನ್ನಡಕ್ಕಾಗಿ ಸಿನಿಮಾಗಳನ್ನ ಮಾಡ್ತಾ ಕನ್ನಡದಲ್ಲೇ ಕೋಟೆಯನ್ನಿ ಕಟ್ಟಿ ಮೆರೆದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಭಿಮಾನಿಗಳು ಸುಮ್ಮನೆ ಬಿಡಲಿಲ್ಲ. ಇಂತಹ ನಾರಾರು ರಾಕ್ಷಸರು ಸಾವಿರಾರು ರೀತಿಯಲ್ಲಿ ಕೂಡಿಕೊಂಡ್ರು ನಿಮ್ಮನ್ನ ಬಗ್ಗ ಬಡಿತೇವೆ ಅಂತ ಹೇಳಿ ವೀರ ಯೋಧರಂತೆ ಡಿ ಆರ್ಮಿ ಇವತ್ತು ಇಡೀ ತೆಲುಗು ಚಿತ್ರರಂಗವನ್ನೇ ನಡಗಿಸಿದೆ. ಅದು ಹೇಗೆ ನಡೀತು? ತೆಲುಗು ಚಿತ್ರರಂಗದಿಂದ ತೆಲುಗು ಚಿತ್ರರಂಗದ ಒಬ್ಬ ಕಲಾವಿದನ ಫ್ಯಾನ್ ಟ್ರೋಲರ್ಸ್ ಏನಿದ್ರು ಅವರು ದರ್ಶನ್ ಸರ್ ಅವರ ಫ್ಯಾನ್ಸ್ಗೆ ಕ್ಷಮೆ ಕೇಳಿ, ನಮ್ಮ ಕಡೆಯಿಂದ ತಪ್ಪಾಗಿದೆ, ನಮ್ಮನ್ನ ಬಿಟ್ಬಿಡಿ, ನಾವೇನು ತಪ್ಪು ಮಾಡಿಬಿಟ್ವಿ ಅಂತೇಳಿ ಕ್ಷಮೆ ಕೇಳಿರುವಂಥದ್ದು ಇದು ಸತ್ಯ, ಸುಮ್ಮನೆ ಬೊಂಡಾಟಿಕೆ ಅಲ್ಲ. ಕ್ಷಮೆಯನ್ನ ಕೇಳಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಫ್ಯಾನ್ಸ್ ಪೇಜ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ ಕ್ಷಮೆ ಡಿ ಆಪ್ತ ಬಾಂಧವ ಯಾವುದೋ ಒಂದು ಪೇಜಲ್ಲಿ ಅದು ಕ್ಷಮೆ ಕೇಳಿರೋದು ಬಿಡುಗಡೆ ಆಗಿದೆ, ಅದನ್ನು ನಾವು ತೋರಿಸ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೀವು ಆ ಪೇಜಲ್ಲಿ ಹೋಗಿ ನೋಡಬಹುದು ಯಾವ ರೀತಿ ಕ್ಷಮೆ ಕೇಳಿದೆ ತೆಲುಗು ಫ್ಯಾನ್ ಟ್ರೋಲರ್ಸ್ಗಳೆಲ್ಲ. ಅಂತಹ ನಟನನ್ನ ಎದುರು ಹಾಕೊಂಡು ಕನ್ನಡ ಚಿತ್ರರಂಗದ ಒಂದು ರೀತಿಯಾದಂತಹ ಇದು ಬರೀ ಮಾಸ್ ಹೀರೋ ಅಲ್ಲ, ಮಖಾಡೆ ಮಲಗಿಸ್ಬಿಡ್ತಾರೆ, ಎದುರಿಗೆ ಬಂದವ್ರನ್ನ ಮಖಾಡೆ ಮಲಗಿಸುವಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅಂದ್ರೆ ಸುಮ್ಮನೆ ಅಲ್ಲ. ಇವೆಲ್ಲ ಐಲು ಪೈಲುಗಳು ಬಂದುಬಿಟ್ಟು ನಾವೇನೋ ಮಾಡ್ತೀವಿ, ನಾವೇನೋ ದಬಾಕ್ತೀವಿ, ನಾವೇನೋ ಮಾಡ್ಬಿಡ್ತೀವಿ ಅಂತೇಳಿ ಬಂದ್ರೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗೋದಿಲ್ಲ. ಕನ್ನಡ ಚಿತ್ರರಂಗದ ಅತ್ಯಂತ ಮೇರು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಕನ್ನಡಕ್ಕಾಗಿ ಮಾತ್ರ ಸಿನಿಮಾ ಮಾಡ್ತೇನೆ, ಕನ್ನಡದ ಪರವಾಗಿ ನಿಂತ್ಕೊಳ್ತೇನೆ, ಕನ್ನಡಕ್ಕಾಗಿ ಮಾತ್ರ ನಾನು ಸೀಮಿತ, ಈ ಕನ್ನಡದಲ್ಲಿ ನಾನು ರಾಜ ಅಂತ ಹೇಳ್ತಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಸಾಕಷ್ಟು ಬೇರೆ ಬೇರೆ ಬೇರೆಯ ರೀತಿಯಲ್ಲಿ ಇನ್ನೊಂದಿಷ್ಟು ಬೇರೆ ಬೇರೆ ನಟರ, ಕನ್ನಡ ಚಿತ್ರರಂಗದ ಬೇರೆ ಬೇರೆ ನಟರ ಅಭಿಮಾನಿಗಳು ಸಹ ಇದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಯಾಕಂದ್ರೆ ಕನ್ನಡದವರು ಕನ್ನಡದ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದು ಬಹಳ ಸಹಜ. ಅದರಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಬೆನ್ನಿಗೆ ನಿಂತಹ ಬೇರೆ ಬೇರೆ ಅಭಿಮಾನಿಗಳು ಸಹ ನಿಂತ್ಕೊಂಡಿರುವಂಥದ್ದು ಕನ್ನಡ ಚಿತ್ರರಂಗದ ಕೆಲವು ನಟರ ಫ್ಯಾನ್ಸ್. ಆದರೆ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಗಟ್ಟಿತನವನ್ನ ಮೆರೆದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಯಾವುದೋ ಐಲು ಫೈಲುಗಳು ತೆಲುಗು ಟ್ರೋಲರ್ಸ್ ಬಂದು ಟ್ರೋಲ್ ಮಾಡ್ತಾರೆ ಅಂದ್ರೆ ಅಭಿಮಾನಿಗಳು ಬಿಟ್ಬಿಡ್ತಾರ? ಅವರು ಬೇರೆ ಟ್ರೆಂಡ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ರು. ತೆಲುಗು ಒಂದಿಷ್ಟು ಏನು ಟ್ರೋಲರ್ಸ್ ಇದ್ರಲ್ಲ, ಅವರು ಟ್ರೆಂಡ್ ಮಾಡ್ತಾ ಇರೋದು ಬೇರೆ ಆಗಿತ್ತು. ದರ್ಶನ್ ಸರ್ ಅವ್ರನ್ನ ಹೇಳನೆ ಮಾಡ್ತಾ ಬೇರೆ ರೀತಿಯಾದಂತಹ ಟ್ರೆಂಡ್ ಮಾಡ್ಲಿಕ್ಕೆ ಹೊರಟಿದ್ರು. ಆ ಸಂದರ್ಭದಲ್ಲಿ ಅದನ್ನ ಗಮನಿಸಿದಂತಹ ಡಿ ಆರ್ಮಿ ಅಂತಾನೆ ಹೇಳ್ಬೋದು, ಅಂದ್ರೆ the Darshan sir ಅವರ ಒಂದು ಫ್ಯಾನ್ಸು. ಸೊ ಇವರು ತಮ್ಮದೇ ಆದಂತಹ ಟ್ರೆಂಡ್ ನ ಶುರು ಮಾಡಿಕೊಂಡ್ರು. Challenging star D boss Darshan ರವರ ಡೆವಿಲ್ ಚಿತ್ರದ ಟ್ರೆಂಡ್ ಶುರು ಮಾಡಿದ್ರು. ಇಡೀ ತೆಲುಗು ಟ್ರೋಲರ್ಸ್ ಸೇರಿ ಮಾಡ್ತಾ ಇರುವಂತಹ ಟ್ರೆಂಡು 10%, ಕೇವಲ 10% ಮುಟ್ಟುವಷ್ಟರಲ್ಲಿ challenging star D boss Darshan ರವರ ಒಂದು ಟ್ಯಾಗ್ ಹ್ಯಾಶ್ 120 ಪಟ್ಟು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಅದನ್ನ ಅಭಿಮಾನಿಗಳು ಅದನ್ನು ಟ್ರೆಂಡ್ ಮಾಡಿಬಿಟ್ರು. ಯೋಚನೆ ಮಾಡಿ ಎಷ್ಟು ತಾಕತ್ತಿದೆ ದರ್ಶನ್ ಸರ್ ಅಭಿಮಾನಿಗಳಿಗೆ ಅಂತ. 10% ಎಲ್ಲ ಟ್ರೋಲರ್ಸ್ಗಳು ಕೂಡಿ 10% ತೆಲುಗು ಟ್ರೋಲರ್ಸ್ಗಳು ದರ್ಶನ್ ಸರ್ ಅವರನ್ನ ಹೇಳನೆ ಮಾಡಿ ಟ್ಯಾಗ್ ಮಾಡಕ್ ಶುರು ಮಾಡಿದ್ರು, ಅದನ್ನೇ ಹೈಲೈಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಅದು ಗೊತ್ತಾಗ್ತಿದ್ದಂತೆನೆ 120 ಪಟ್ಟು ಟ್ರೆಂಡ್ ಮಾಡಿ ಡಿ ಬಾಸ್ ರವರನ್ನ ಮತ್ತೆ ಟ್ರೆಂಡ್ ಅಲ್ಲಿ ತಂದ್ರು ದರ್ಶನ್ ಅಭಿಮಾನಿಗಳು. ಇದನ್ನ ನಾವು ಮೆಚ್ಚಲೇಬೇಕು. ಇಂತಹ ಒಂದು ಅಭಿಮಾನ, ಇಂತಹ ಒಂದು ಪ್ರೀತಿ, ಇಂತಹ ಒಂದು ತಾಕತ್ತು, ಇಂತಹ ಒಂದು ಶೌರ್ಯ ಇಂತಹ ಒಂದು ಸಾರಥ್ಯದ ಸಾರಥಿಯನ್ನಾಗಿ ಮೆರೆಸ್ತಾ ಇರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅಭಿಮಾನಿಗಳಿಗೆ ಎಷ್ಟು ಕೃತಜ್ಞತೆ ದರ್ಶನ್ ಸರ್ ಹೇಳಿದ್ರು ಸಾಲಲ್ಲ. ಯಾಕಂದ್ರೆ ಅಂತ ದೊಡ್ಡ ಹರಸಾಹಸ ಸುಮ್ಮನೆ ಅಲ್ಲ. ಅವ್ರು ಏನೋ ಬೇರೆ ರೀತಿ ಟ್ರೆಂಡ್ ಮಾಡ್ಲಿಕ್ಕೆ ಹೊರಟಿದ್ರು, ದರ್ಶನ್ ಸರ್ ಅವ್ರನ್ನ ಹೀಯಾಳನೆ ಮಾಡ್ಲಿಕ್ಕೆ ಹೊರಟಿದ್ರು, ಈ ಹೀಯಾಳನೆಯಲ್ಲೇ ಒಂದು ಟ್ರೆಂಡ್ ಮಾಡ್ಲಿಕ್ಕೆ ಹೊರಟಿದ್ರು. ಆದ್ರೆ ಆ ಟ್ರೆಂಡ್ ಅನ್ನ 10% ರೀಚ್ ಆಗುವಷ್ಟರಲ್ಲಿ ಅದನ್ನ ಮುರಿದು ಹಾಕಿ 120 ಪಟ್ಟು ಟ್ರೆಂಡ್ ಅನ್ನ ಮಾಡಿದಂಥದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಅಭಿಮಾನಿಗಳು.